ಅಥಣಿಯಲ್ಲೊಂದು ಚಿನ್ನದ ರಸ್ತೆ, ಹೀಗಂತ ಮೋಸ ಹೋದವರೇ ಹೆಚ್ಚು. ಇದು ಅಭಿವೃದ್ಧಿ ಗೊಳ್ಳದೆ ಜಿಟಿ ಜಿಟಿ ಮಳೆಯಿಂದ ಆದ ಕೆಸರಿನ ಕಿತಾಪತಿ. ಹೌದು, ಹೀಗೆ ರಸ್ತೆಯುದ್ದಕ್ಕೂ ಚಿನ್ನದ ಹಾಗೆ ಹೊಳೆಯುವ ರಸ್ತೆಯನ್ನ ಕಂಡು ರಸ್ತೆ ಮೇಲೆ ಚಿನ್ನದ ಹಾಸಿಗೆ ಹಾಸಿರಬಹುದಾ ಎಂದು ಯಾರೂ ಮೋಸ ಹೋಗದಿರಿ. ಇದು ಅಭಿವೃದ್ಧಿ ಗೊಳ್ಳದೆ ಜಿಟಿ ಜಿಟಿ ಮಳೆಯಿಂದ ಆದ ಕೆಸರಿನ ಕಿತಾಪತಿ. ಹೌದು, ಹೀಗೆ ಊಹಿಸಲ್ಪಡುವ ರಸ್ತೆ ಇಲ್ಲೇ ನಮ್ಮ ಸಮೀಪದ ಅಥಣಿಯಲ್ಲಿದೆ. ಅದು ಹೆಸರಿಗಷ್ಟೇ ರಾಜ್ಯ ಹೆದ್ದಾರಿ ಆದ್ರೆ ಇಲ್ಲಿಂದ ಸಂಚರಿಸುವ ವಾಹನ ಸವಾರರು ಹಿಡಿ ಶಾಪ ಹಾಕದೇ ಇರಲಾರರು. ರಸ್ತೆ ಉದ್ದಕ್ಕೂ ಬಿದ್ದ ಗುಂಡಿಗಳಿಂದ ರಸ್ತೆ ಸಂಚಾರಕರು ವಾಹನ ಚಲಾಯಿಸಲು ಆಗದೆ ಸಂಕಷ್ಟ ಪಡುತ್ತಿದ್ದಾರೆ. ಬೆಳಗಾವಿ ಜಿಲ್ಲೆ ಅಥಣಿ ಹಾಗೂ ಸುಕ್ಷೇತ್ರ ಖಿಳೆಗಾವಿ ಮಾರ್ಗವಾಗಿ ಮಹಾರಾಷ್ಟ್ರಕ್ಕೆ ಸಂಪರ್ಕಿಸುವ ರಸ್ತೆ ಹದಗೆಟ್ಟಿದೆ. ಅಬ್ಬಿಹಾಳ ಹೊರವಲಯದಿಂದ ಭರಮಕೋಡಿ ಬಸವೇಶ್ವರ ದೇವಸ್ಥಾನದವರೆಗಿನ ಕೇವಲ 4 ಕಿಲೋಮೀಟರ್ ರಸ್ತೆ ಸಂಚಾರಕ್ಕೆ 40 ನಿಮಿಷ ಕಾಲ ಕಳೆಯುವ ಅನಿವಾರ್ಯತೆ ಎದುರಾಗಿದೆ. ಶ್ರಾವಣ ಮಾಸ ನಿಮಿತ್ತ ದಿನನಿತ್ಯ ಬಸವಣ್ಣ ಸನ್ನಿಧಿಗೆ ಸಾಗುವ ಭಕ್ತರಿಗಂತೂ ರಸ್ತೆ ಸಂಚಾರ ತೀವ್ರ ಸಂಕಷ್ಟ ತಂದಿದೆ. ಶಾಸಕ ರಾಜು ಕಾಗೆ ತವರು ಕ್ಷೇತ್ರದ ದುಸ್ಥಿತಿಗೆ ಜನರು ಆಕ್ರೋಶ ಹೊರಹಾಕುತ್ತಿದ್ದಾರೆ.
ಯಾರು?
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.